Madenur Manu ನನ್ನ ಮೇಲೆ ಮಾಡಿರೋಂಥ ದೌರ್ಜನ್ಯ, ಎಸ್ಪೆಷಲಿ ಹದಿನೇಳನೇ ತಾರೀಕು ನಡೆದಂಥ ಘಟನೆ ಏನಿದೆ ಅದರ ಕುರಿತು ನಾನು ಇಪ್ಪತ್ತನೇ ತಾರೀಕು ನಾನು ಪೊಲೀಸ್ ಸ್ಟೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕಾಪಿನ ಕೊಡ್ತೀನಿ ಎಸ್ ಐಗೆ. ಸೊ ಅವರು ನಾಳೆ ಬನ್ನಿ ಎಫ್ ಐ ಆರ್ ಮಾಡೋಣ ಅಂತ ಹೇಳಿ ನಾನು ಕಂಪ್ಲೇಂಟ್ ಕಾಪಿ ವಾಪಸ್ ಕೊಟ್ಟು ಕಂಪ್ಲೇಂಟ್ ತಗೊಳ್ದೆ ಕಳಿಸ್ತಾರೆ. ಅದ್ರ ಮಾರನೆಗೆ ಹತ್ತು ಗಂಟೆಗೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವರು ಇದು ಜಾಸ್ತಿ ಆಯಿತು ಅಂತ ನಂಗೆ ನಿನ್ನೆನೇ ಅವರು ಕಂಪ್ಲೇಂಟ್ ಕಾಪಿನ ಫುಲ್ಲು ಓದಿರಲ್ಲ. ಸೊ ಆವಾಗಲೇ ನನಗೆ ಗೊತ್ತಾಗಿರುತ್ತೆ. ಅದಕ್ಕೆ ನಾನು ರೈಟಿಂಗಲ್ಲಿ ಒಂದು ಕಂಪ್ಲೇಂಟ್ನ ಬರ್ಕೊಂಡು ಹೋಗಿರ್ತೀನಿ. ಮಹಾದೇವ್ ಅನ್ನೋರಿಗೆ ಅದನ್ನು ಕೊಡ್ತೀನಿ, ಅವರು ಅದನ್ನು ಟೈಪ್ ಮಾಡ್ತೀನಿ ನಾನು ಅಂತ ಹೇಳ್ತಾರೆ. ಸೊ ಅದು ಟೈಪ್ ಮಾಡಿ ಓದೋಕ್ಕೆ ಈಸಿ ಆಗುತ್ತೇನೋ, ಸರಿ ಟೈಪ್ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಕಂಪ್ಲೇಂಟ್ ಕಾಪಿನ ಕೊಟ್ಟೆ. ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಟೈಪ್ ಮಾಡ್ಕೊಂಡಿದ್ದಾರೆ ಸರ್. ಮೇಯ್ನ್ ನಾನು ಉದ್ದೇಶ ಏನು ಹೋಗಿದ್ದು, ನಾನು ಮಾಧ್ಯಮದವ್ರ ಹತ್ರನೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ. ಹದಿನೇಳನೇ ತಾರೀಕು ಏನು ನಡೀತು ಆ ಘಟನೆಯಿಂದ ನಾನು ತುಂಬ ನೊಂದ್ಕೊಂಡು ಬಂದು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದು ನಾನು ಕಂಪ್ಲೇಂಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ. ಅವರು ಅದನ್ನು ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಏನು ನಡೆದಿದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನು ಮಾತ್ರ ಮೆನ್ಷನ್ ಮಾಡಿ ಕಂಪ್ಲೇಂಟ್ ಕಾಪಿಲಿ ಏನೂ ಜೀವ ಇಲ್ಲ ಸರ್. ಅವತ್ತು ಅರ್ಜೆಂಟಾಗಿ ಟೈಪ್ ಮಾಡ್ಕೊಂಡ್ರು, ಅದನ್ನು ಓದೋಕ್ಕೂ ಬಿಡೋದಕ್ಕೆ ಇಮಿಡಿಯೇಟ್ ಸೈನ್ ಮಾಡಿಸ್ಕೊಂಡ್ರು. ಕೋರ್ಟಿಗೆ ಕಳಿಸ್ಬೇಕು ಅರ್ಜೆಂಟು, ನೀವು ಮೆಡಿಕಲ್ ಟೆಸ್ಟಿಗೆ ಹೋಗಬೇಕು, ಬೇಗ ಬೇಗ ಸೈನ್ ಮಾಡಿಬಿಟ್ಟು ಹೋಗಿ ಅಂತ ಒಂದು ಖಾಲಿ ಪೇಪರ್ಗೆ ಸೈನ್ ಮಾಡಿಸ್ಕೋತಾರೆ. ಪ್ರಿಂಟಿಗೆ ಕರೆಂಟ್ ಇಲ್ಲ, ಸೊ ಹಂಗಾಗಿ ನೀವು ಸೈನ್ ಮಾಡಿಬಿಟ್ಟು ಹೋಗಿ, ನೀವು ಮೆಡಿಕಲ್ ಟೆಸ್ಟಿಗೆ ಅಂತ ಹೋದರೆ ಬರೋದು ಎಷ್ಟೊತ್ತಾಗುತ್ತೋ, ಮಧ್ಯರಾತ್ರಿ ಆಗ್ಬೋದು, ಅದಕ್ಕೆ ಸೈನ್ ಮಾಡಿಬಿಟ್ಟು ಹೋಗಿ ಅಂತ ನನ್ನ ಹತ್ರ ಸೈನ್ ಮಾಡಿಸ್ಕೊಂಡ್ರು. ನಾನು ಪೊಲೀಸವ್ರನ್ನ ನಾನು ನಂಬೋಗಿರೋ ನನಗೆಲ್ಲ ಹಂತನೂ ಮುಚ್ಚೋಗಿ ನಾನು ಕಾನೂನು ಮೊರೆ ಹೋಗಿದ್ದೀನಿ, ನನಗೆ ನ್ಯಾಯ ಬೇಕು ಅಂತ. ಪೊಲೀಸವ್ರನ್ನ ನಂಬದೆ ನಾನು ಬೇರೆ ಯಾರನ್ನ ನಂಬಬೇಕು ಅಂದ್ಬಿಟ್ಟು ನಾನು ಸಹಿ ಹಾಕ್ಬಿಟ್ಟು ಹೋದೆ. ಅವತ್ತು ಕೂಡ ನನಗೆ ಎಫ್ ಐ ಆರ್ ಕಾಪಿನ ನನಗೆ ಕೊಟ್ಟಿಲ್ಲ. ಆದರೆ ನಾಳೆಗೆ ನಾನು ಕೇಳಿ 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 ಮಾರನೇ ದಿನ ಸಂಜೆ ನನಗೆ ಎಫ್ ಐ ಆರ್ ಕಾಪಿ ಕೊಟ್ಟರು. ಬಟ್ ಕಂಪ್ಲೇಂಟ್ ಕಾಪಿ ಗೊತ್ತಿಲ್ಲ ನಂಗೆ. ನನಗೆ ಫಸ್ಟ್ ಆಫ್ ಆಲ್ ನನಗೆ ಕಾನೂನು ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಝೀರೋ ನಾಲೆಡ್ಜ್, ಏನೇನೂ ಗೊತ್ತಿಲ್ಲ ನನಗೆ. ಕಂಪ್ಲೇಂಟ್ ಕಾಪಿ ಸಪ್ರೇಟ್ ಇರುತ್ತೆ, ಮತ್ತು ಎಫ್ ಐ ಆರ್ ಕಾಪಿನೇ ಬೇರೆ ಬೇರೆ ಅನ್ನೋದು ನನಗೆ ಗೊತ್ತೇ ಇಲ್ಲ. ಎಫ್ ಐ ಆರ್ ಕಾಪಿ ಕೊಟ್ಟಿದ್ರು ನಂಗೆ ಅವತ್ತೆಲ್ಲ ಓದೋಕ್ಕಾಗಲಿಲ್ಲ. Because ಮೀಡಿಯಾದವರೆಲ್ಲ ಬಂದಾಗ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಹೇಳಿಕೆ ಎಲ್ಲ ಕೊಡೋದು ನೈಟ್ ಆಗೋಯ್ತು. ಅವತ್ತು ಮೆಡಿಕಲ್ ಟೆಸ್ಟ್ಗಳು ಇತ್ತು. ಒಂದೆರಡು ಮೂರು ದಿನ ಆಮೇಲೆ ಮಹಜರು ಅದು ಇದು ಎಲ್ಲ ಮಾಡ್ತಿದ್ದಾಗ ನಾನು ಎಫ್ ಐ ಆರ್ ಕಾಪಿ ಓದಿರಲಿಲ್ಲ. ಒಂದು ಎರಡು ಮೂರು ದಿನ ಆದಮೇಲೆ ಓದಿದೆ, ಇದೇನಿದು ಬರೀ ಇಪ್ಪತ್ತೊಂಬತ್ತನೇ ತಾರೀಕು ಅಷ್ಟೇ ಇದೆ, ನನಗೆ ಹದಿನೇಳನೇ ತಾರೀಕು ಮತ್ತು ಆ ಇತ್ತೀಚೆಗೆ ಏನು ನಡೆದಿತ್ತು ಅದನ್ನು ಅದೆಲ್ಲ ಇಲ್ಲವೇ ಇಲ್ವಲ್ಲ, ನಾನು ಕೊಟ್ಟಿರೋ ಕಂಪ್ಲೇಂಟಲ್ಲಿ ಏನೇನು ಅಂಶ ಇದೆ ಅದೆಲ್ಲ ಇಲ್ಲವೇ ಇಲ್ವಲ್ಲ, ಅದು ನೀಟಾಗಿ ಕೊಟ್ಟಿದ್ದೀನಿ, ಯಾಕೆ ಡಿಲೇ ಆಯಿತು, ನಾನು ಕಂಪ್ಲೇಂಟ್ ಕೊಟ್ಟಿರೋದು ಏನಕ್ಕೆ ಡಿಲೇ ಆಯಿತು, ನೀಟಾಗಿ ಸಂಕ್ಷಿಪ್ತವಾಗಿ ನಾನು ಬರೆದು ಕೊಟ್ಟಿದ್ದೀನಿ. ಬಟ್ ಅವ್ರು ಹೆಂಗೆ ಬೇಕೋ ಅದನ್ನು ಟೈಪ್ ಮಾಡಿಕೊಂಡು ಕಂಪ್ಲೇಂಟ್ ಕಾಪಿನೇ ಫುಲ್ಲು ವೀಕ್ ಮಾಡಿ ಇಟ್ಟಿದ್ದಾರೆ. ಅದರಿಂದನೇ ಅವನಿಗೆ ಬೇಲ್ ಸಿಕ್ಕಿದೆ, ಅದು ಅದರಿಂದನೇ ಅವನು ಕ್ವಾಶ್ಗೆ ಹಾಕ್ಕೊಂಡಿದ್ದಾನೆ. ನಮಗೆ ಬೇಲ್ ಸಿಕ್ಕಿದಾಗ ಬೇಲ್ ಹಿಂದಿನ ದಿನ ನಮಗೆ ಹೇಳಿದ್ರು, ಬೇಲ್ಗೆ ಹಾಕ್ಕೊಂಡಿದೆ, ಬೇ ಇದು ಏನೋ ಬೇಲ್ಗೆ ಆರ್ಡ್ರ್ ಬಂದಿದೆ ಅಂತ ಅಂದ್ಬಿಟ್ಟು. ಅವಾಗ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ, ನಮ್ಮ ಲಾಯರ್ನ ಕಾಂಟ್ಯಾಕ್ಟ್ ಮಾಡಿದಾಗ ಗೊತ್ತಾಯಿತು, ಸ್ಟೇಷನಲ್ಲಿ ಎರಡೆರಡು ಎಫ್ ಐ ಆರ್ ಹಾಕಿದ್ದಾರೆ ಸರ್. ಇಪ್ಪತ್ತೊಂದನೇ ತಾರೀಕು ಒಂದು ಎಫ್ ಐ ಆರ್ ಹಾಕಿದ್ದಾರೆ, ಅವ್ನು ಅರೆಸ್ಟ್ ಆದ ಮಾರನೆಗೆ ಒಂದು ಎಫ್ ಐ ಆರ್ ಹಾಕಿದ್ದಾರೆ. ಅದೇಂತಕ್ಕೆ ಎರಡು ಎರಡು ಎಫ್ ಐ ಆರ್ ಅದು ಹಾಕಿದ್ದಾರೆ ಗೊತ್ತಿಲ್ಲ. ಮಧ್ಯರಾತ್ರಿ ಏನೋ ಮೂ ಎರಡೂವರೆಗೇನೋ ನನಗೆ ಅದನ್ನೇ ಮೇಲ್ ಮಾಡಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ಏನು ಎಫ್ ಐ ಆರ್ ಮಾಡಿದ್ರು ಅದನ್ನು.
ಮತ್ತು ಒಂದು ಮೆಡಿಕಲ್ ಟೆಸ್ಟಿಗೆ ಹೋಗ್ಬೇಕಾದ್ರೆ ನನಗೆ ಏನೂ ಗೊತ್ತಿಲ್ಲದೆ ಇರೋ ಕಾರಣ ಪೊಲೀಸವ್ರನ್ನ ಕೇಳ್ತೀನಿ, ಸರ್ ಒಂದು ಸ್ಪರ್ಮ್ದು ಟವಲ್ ನಮ್ಮ ಮನೇಲಿ ಇದೆ, ಏನು ಮಾಡಬೇಕು ಸರ್ ಅಂತ ಕೇಳ್ತೀನಿ. ಒಂದು ಏಳೆಂಟು ಸಲ ಕೇಳಿದ್ದೀನಿ, ತಗೊಬನ್ನಿ ಡಾಕ್ಟ್ರ್ ಕೊಡಿ ಅಂತ ಅವರೇ ಹೇಳ್ತಾರೆ. ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡು ನಾನು ಡಾಕ್ಟ್ರ್ ಕೊಟ್ಟೆ, ಅವರು ವಿಕ್ಟಿಮ್ ಟವಲ್ ಅಂತ ಬರ್ಕೊಂಡಿದ್ದಾರೆ, ಅಂದರೆ ನಂದು ಅಂತ ಅಂದ್ಕೊಂಡು ಬರ್ಕೊಂಡಿದ್ದಾರೆ. ಅದಾದಮೇಲೆ ಮಹಜರು ಮಾಡೋಕ್ಕೆ ಬಂದಿದ್ದಾರೆ, ಮೂರ್ನಾಲ್ಕು ದಿನ ಆದಮೇಲೆ ನನ್ನ ನಾನಿರೋ ಜಾಗಕ್ಕೆ ಮಹಜರು ಮಾಡೋಕ್ಕೆ ಬಂದಿದ್ದಾರೆ. ಆವಾಗ ಕೇಳ್ತಾರೆ, ಅಯ್ಯೋ ನೀವು ಟವಲ್ ಯಾಕೆ ತಂದುಕೊಟ್ರಿ, ಅವರೇ ತಂದ್ಕೊಡು ಅಂತ ಹೇಳ್ತಾರೆ. ಮತ್ತು ಅವರೇ ಕೇಳ್ತಾರೆ, ಇದನ್ನ ಯಾಕೆ ತಂದ್ಕೊಟ್ರಿ, ಇದು ಇಲ್ಲೇ ಇರಬೇಕಲ್ವಾ ಅಂತ ಅವರೇ ಹೇಳ್ತಾರೆ. ಅಲ್ಲೂ ದಾರಿ ತಪ್ಪಿಸಿದ್ರು. ಅದಾದ ನಂತರ ಸಾಕ್ಷಿಗಳಿಗೆ ಸಾಕ್ಷಿಗಳನ್ನ ಕರ್ಕೊಂಡು ಬಾ ಅಂತ ಹೇಳಿದ್ರು. ಸಾಕ್ಷಿಗೆ ಅಂತ ನಾನು ಕರ್ಕೊಂಡು ಹೋಗಿದ್ದೀನಿ ಒಬ್ರನ್ನ. ನೀವು ಅವ್ರ ಪರವಾಗಿ ದ ಇವತ್ತು ಸಾಕ್ಷಿ ಹೇಳೋಕ್ಕೆ ಅಂತ ಬಂದಿದ್ದೀರಲ್ಲ, ಸೊ ನಿಮ್ಮ ನಿಮ್ಮ ಜೈಲಿಗೆ ಹಾಕ್ತಾರೆ, ನಾಳೆ ನಿಮ್ಮ ಮಕ್ಕಳನ್ನ ಯಾರು ನೋಡ್ಕೋತಾರೆ ಅಂತ ಹೆದರಿಸಿದ್ದಾರೆ. ಅದಲ್ಲದೆ ಫೋ ಪದೇ ಪದೇ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಅವ್ರಿಗೆ ಟಾರ್ಚರ್ ಕೊಡ್ತಾರೆ. ಫೋನ್ ಲಿಸ್ಟನ್ನು ಕೂಡ ನಾನು ನಿಮಗೆ ಕೊಡ್ತೀನಿ, ಅವ್ರಿಗೆ ಎಷ್ಟು ಸಲ ಕಾಲ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಹಾಗೆ ಇನ್ನೊಬ್ಬ ಸಾಕ್ಷಿಗೆ ಏನಂತ ಹೇಳಿದ್ದಾರೆ, ಅಲ್ಲ ನೀವು ಹೇಳೋದನ್ನೆಲ್ಲ ಅವ್ರು ಹೇಳ್ತಿದ್ದಾರೆ, ಹಿಂಗೆ ಹಿಂಗೆ ಆಗಿದೆ, ಈ ಥರ ಮಾಡಿದ್ದಾರೆ, ಅವ್ಳಿಗೆ ಹೊಡೆದಿರೋದು ಬಡ್ದಿರೋದು, ಅವ್ಳಿಗೇನು ದೌರ್ಜನ್ಯ ಆಗಿದೆ ನಾವು ಕಣ್ಣಾರ ನೋಡಿದ್ದೀವಿ ಅಂದರೆ, ಇಲ್ಲಮ್ಮ ಈಗ ನೀನು ಹೇಳಿದ್ಯಾ ಅಲ್ವಾ, ನಾವೇನು ಟೈಪ್ ಮಾಡ್ಕೊಡ್ತೀವಿ ಅದಕ್ಕೆ ಸೈನ್ ಮಾಡಿಕೊಟ್ಟು ಗೆದ್ದೋಗು ಅಂತ ಅವ್ರಿಗೂ ಕೂಡ ಹೆದರಿಸಿದ್ದಾರೆ. ಇದನ್ನು ಗೊತ್ತಾಗಿ ಇನ್ನೂ ಎಷ್ಟು ಸಾಕ್ಷಿಗಳಿದ್ದಾವೆ, ಅವ್ರು ಯಾರು ಸಾಕ್ಷಿ ಹೇಳಕ್ಕೆ ಬರ್ತಿಲ್ಲ. ಈ ಥರ ದೌರ್ಜನ್ಯ ಮಾಡಿದ್ರೆ, ಈ ಥರ ಹೆದರಿಸಿದ್ರೆ ಯಾರು ಬರ್ತಾರೆ ಸಾಕ್ಷಿ ಹೇಳೋಕ್ಕೆ? ನನ್ಗೆ ಎಲ್ಲಿಂದ ನ್ಯಾಯ ಸಿಗುತ್ತೆ? ಮತ್ತು ಇವಾಗ ಅದೇ ವೀಕ್ ಆಗಿರೋ ಒಂದು ನಾನು ಹೇಳಿದ್ನಲ್ಲ ಸರ್ ಆವಾಗಲೇ, ಸರ್ ಎಫ್ ಐ ಆರ್ ಕಾಪಿಲಿ ಏನೂ ಇಲ್ವಲ್ಲ ಸರ್, ಈ ನಾನು ಕೊಟ್ಟಿರೋದು ಕಂಪ್ಲೇಂಟ್ ಕಾಪಿ ಒಂದು, ನೀವು ಬ ಟೈಪ್ ಮಾಡ್ಕೊಂಡಿರೋದು ಒಂದು, ಇದರಲ್ಲಿ ಏನೂ ಇಲ್ವಲ್ಲ ಅಂದಿದ್ದಕ್ಕೆ ಅವ್ರು ಒಂದು ಮಾತು ಹೇಳಿದ್ರು, ಇದು ಇಂಪಾರ್ಟೆಂಟ್ ಅಲ್ಲ, ಇದು ಏನೂ ಅಲ್ವೇ ಅಲ್ಲ, ನೀವು ಒನ್ ಸಿಕ್ಸ್ಟಿ ಫೋರಲ್ಲಿ ಏನು ಹೇಳಿಕೆ ಕೊಡ್ತೀರಾ ಅದಷ್ಟೇ ಇಂಪಾರ್ಟೆಂಟು ಅಂತ ನನಗೆ ಹೇಳಿದ್ರು. ನಾನು ನನಗೆ ಗೊತ್ತಿರಲಿಲ್ವಲ್ಲ, ಹೌದೇನೋ ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ಆಮೇಲೆ ನಾನು ಒಬ್ಬರು ಲಾಯರ್ನ ಕಾಂಟ್ಯಾಕ್ಟ್ ಮಾಡಿದಾಗ ಗೊತ್ತಾಯಿತು, ಇವರು ಎರಡೆರಡು ಎಫ್ ಐ ಆರ್ ಹಾಕಿದ್ದಾರೆ ಅಂತ ಅವರಿಂದನೇ ಗೊತ್ತಾಯಿತು. ಏನಮ್ಮ ಇದು ಈ ಥರ ಎಫ್ ಐ ಆರ್ ಕಾಪಿಗೆ ಹಿಂಗೆ ಸೈನ್ ಮಾಡಿದೆ, ನಾ ಅವ್ರು ತುಂಬ ಬೈದರು ನನಗೆ, ನಿಂಗೆ ಕಾಮನ್ ಸೆನ್ಸ್ ಇಲ್ವಾ, ಏನಿದು ಹಿಂಗೆ ಹಿಂಗಿದೆ ಎಫ್ ಐ ಆರ್ ಕಾಪಿಲಿ, ನೀನು ಕೊಟ್ಟಿರೋದು ಒಂದಾಗಿದೆ ಇದೊಂದಾಗಿದೆಯಲ್ಲ, ಹಾಗೆ ಹಿಂಗೆ ಅಂತೆಲ್ಲ ಬೈದರು. ಅವಾಗ ಗೊತ್ತಾಯಿತು ಮಹಾದೇವರು ನನಗೆ ಮೋಸ ಮಾಡಿದ್ದಾರೆ, ಅವ್ರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೋ ನಂಗೆ ದೇವರಣೆ ಗೊತ್ತಿಲ್ಲ, ಅವ್ರ ಜೊತೆ ಅವರಿಂದ ಮೋಸ ಆಗಿದೆ ಅಂತ ಗೊತ್ತಾಯಿತು. ಹಾಗೆ ನನಗೆ ಎಸ್ ಐನ ಮೀಟ್ ಮಾಡಬೇಕು ಸರ್ ಅಂತ ಅಂದ್ಬಿಟ್ಟು ಮಹಾದೇವ ಅವ್ರಿಗೆ ಅವ್ರು ಅವರು ಅವರೇ ನನಗೆ ಕಾಂಟ್ಯಾಕ್ಟಲ್ಲಿ ಇದ್ದಿದ್ದು ಪೊಲೀಸ್ ಸ್ಟೇಷನಿಂದ. ಎಸ್ ಐನ ನನಗೆ ಮೀಟ್ ಮಾಡೋಕ್ಕೆ ಬಿಟ್ಟೇ ಇಲ್ಲ, ನಮ್ಮ ಮಹಜರು ಇನ್ಸ್ಪೆ ಸಾರಿ ಇನ್ಸ್ಪೆಕ್ಟ್ರನ್ನ ಮೀಟ್ ಮಾಡೋಕ್ಕೆ ಬಿಟ್ಟೇ ಇಲ್ಲ ಅವ್ರು ನನ್ನ. ಮಹಜರು ಮಾಡಿದಾಗ ಅಷ್ಟೇ ಅವ್ರನ್ನ ನಾನು ಮೀಟ್ ಮಾಡಿರೋದು. ಆವಾಗ ಬಾ ಇವಾಗ ಬಾ, ಅವರಿಲ್ಲ ಹಂಗೆ ಸುಮ್ಮನೆ ಕರ್ಸೋದು ವಾಪಸ್ ಕಳ್ಸೋದು, ಈ ಥರನೇ ನನಗೆ ಅವರು ದ ತುಂಬ ಈ ಥರ ತೊಂದರೆ ಕೊಟ್ಟಿದ್ದಾರೆ. ಸರಿ ಆಯಿತು ಅಂತ ಇನ್ನೊಂದು ಸಲ ನಾನು ಅಫಿಡವಿಟ್ ಮಾಡಿರೋ ಕಾಪಿನ ಏನೋ ಕೊಡೋಕೆ ಹೋಗಿರ್ತೀನಿ, ಜ ಒಂದು ರೆಂಟಲ್ ಅಗ್ರಿಮೆಂಟು. ಅವಾಗ ಹೇಳ್ತಾರೆ, ಅಲ್ಲ ಇದು ಸ್ಟೇ, ಇದು ಹಂಡ್ರೆಡ್ ಪರ್ಸೆಂಟು ನಿಮ್ಮ ಕೇಸು ಸ್ಟೇ ಆಗಿ ಕ್ವ್ಯಾಶ್ ಆಗೇ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಸರ್, ಇದನ್ನು ಮೊದಲೇ ಹೇಳಿದರೆ ನಾನು ನಾನು ಮೊದಲೇ ಕಂಪ್ಲೇಂಟೇ ತೊಗೋಬಾರ್ದಾಗಿತ್ತಲ್ಲ, ನೀವು ಏಂತಕ್ಕೆ ಈ ಥರ ಹೇಳ್ತಾ ಇದ್ದೀರಾ ಅಂದರೆ, ಅಯ್ಯೋ ನೀನು ಎಷ್ಟು ಹಾರಾಡಿದ್ರು ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಸ್ಟೇ ಕೊಟ್ಟೇ ಕೊಡ್ತಾರೆ ಇದಕ್ಕೆ ಅಂತ ಹೇಳಿ ಹೇಳಿದ್ರು. ಅವತ್ತೇ ಪೊಲೀಸ್ ಸ್ಟೇಷನ್ಗೆ ಹೋಗೋದು ನಾನು ಬಿಟ್ಟೆ. ಆಮೇಲೆ ನನಗೆ ಇಲ್ಲಿ ಕ್ವಾಶ್ಗಂತ ಹೋದಾಗ ಸುಮ್ಮನೆ ಹಂಗೆ ಕಂಪ್ಲೇಂಟ್ ಕಾಪಿನ ನಾನು ಅವತ್ತು ನೋಡ್ತಾ ಇದ್ದೆ ಕೂತ್ಕೊಂಡು, ಜಡ್ಜ್ ಹತ್ರ ನೋಡಿದಾಗ ಇದೇನ್ರಿ ಇದು ಪ್ರೈಮಾ ಫೇಸಿ ಬರೀ ಇಪ್ಪತ್ತೊಂಬತ್ತನೇ ತಾರೀಕು ನಡೆದಿದ್ದು, ಈ ಹುಡುಗಿ ಈ ಹುಡುಗಿ ಈಗ ಕಂಪ್ಲೇಂಟ್ ಕೊಟ್ಟಿದ್ದಿದೆ.
ಇವ್ರುಗಳು ಕಂಪ್ಲೇಂಟ್ ಕಾಪಿನ ವೀಕ್ ಮಾಡಿದ್ದಕ್ಕೆ ತಾನೇ ಅಲ್ಲಿ ಇವತ್ತು ಕ್ವಾಶಿಗೆ ಹೋಗಿದ್ದು. ಏತಕ್ಕೆ ಮೋಸ ಮಾಡಬೇಕಿತ್ತು ಪೊಲೀಸ್ ಪೊಲೀಸವರು? ಹಾಗಾಗಿ ನಾನು ನಿಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ಪೊಲೀಸವರಿಂದ ನಿಜವಾಗ್ಲೂ ನನಗೆ ಅನ್ಯಾಯ, ಮಹಾದೇವು ಅನ್ನೋರು, ಮಹಾದೇವ ಮತ್ತು ಅವ್ರಿಗೆ ಸಂಬಂಧಪಟ್ಟವರಿಂದ ನನಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ. ಸೊ ಅದಕ್ಕೋಸ್ಕರ ನೀವೆಲ್ಲರೂ ನಿಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಗೆ ಒಂದು ಮಾಧ್ಯಮದಲ್ಲಿ ಪ್ರಸಾರ ಮಾಡಿ ನನಗೆ ನಿಜವಾಗ್ಲೂ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತೀನಿ.
ಏನು ಮಾಡ್ತೀರಾ ಮೇಡಮ್? ನೆಕ್ಸ್ಟ್ ಸ್ಟೆಪ್ ಏನು ನಿಮ್ಮದು ಅಂತ?
ಗೊತ್ತಿಲ್ಲ ಸರ್, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಸರ್. ಈ ಥರನೇ ಮೋಸ ಮಾಡಿದ್ದಾರೆ ಅಂದರೆ
ಸರ್, ನಾವೇನು ಕಂಪ್ಲೇಂಟ್ ಕೊಡ್ತೀವೋ ಅದ್ರ ಪ್ರಕಾರಕ್ಕೆ ನೋಡ್ಕೊಬೇಕಾಗಿರೋದು ಪೊಲೀಸವ್ರ ಕೆಲಸ ಅದು. ಅವ್ರು ಬೇರೆ ಥರ ಬರ್ಸಿ ಅವ್ರಿಗೆ ಇಷ್ಟ ಬಂದಂಗೆ ಬರ್ಸ್ಬಿಟ್ಟು ಥರ ಮತ್ತೆ ಒಂದು ಮತ್ತೆ ಒಂದು ಎಫ್ ಐ ಆರ್ ಮಾಡೋದಕ್ಕೆ ಅವ್ರಿಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ ಅಂತ ಹೇಳ್ತೀನಿ ಸರ್ ನಾನು.
ನೀವ್ಯಾರಮ್ಮ?
ನಾವು ಮಹಿಳಾ ಸಂಘದವರು.
ಮೇಡಮ್, ಇವಾಗ ಆ, ಒಂದ್ಸಲ madenur manu ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ. ಸೊ ನಿಮ್ ನಿಮ್ಮ ನಿಮಗೆ ಅದರಿಂದ ಅಂದ್ರೆ ಅವ್ರಿಗೆ ಕಂಪ್ಲೀಟ್ ಆಗಿ ಶಿಕ್ಷೆ ಆಗಬೇಕು ಅಂತ ಉದ್ದೇಶನ ಅಥವಾ ಏನು ಆ ಉದ್ದೇಶ ಏನು ಅಂತ?
ಶಿಕ್ಷೆ ಆಗಲೇಬೇಕು ಅಂತ ಮೇಡಮ್ ನಾನು ಕಾನೂನು ಮೊರೆ ಹೋಗಿದ್ದು. Because ಅವರೇ ಸೆಟ್ಲ್ಮೆಂಟ್ಗೆ ಅಂತಲೇ ಬಂದಿದ್ರಲ್ವ, ನಾನು ಸೆಟ್ಲ್ಮೆಂಟ್ ಯಾಕೆ ತೊಗೊಂಡಿಲ್ಲ? ನನಗೆ ಮಾಡಿರೋ ದೌರ್ಜನ್ಯ ಇಂಚಿಂಚು ಕೊಟ್ಟಿರೋ ತೊಂದರೆ, ನಾನು ಬರೀ ಅತ್ಯಾಚಾರ ಅಂತ ಅಷ್ಟೇ ಕಂಪ್ಲೇಂಟ್ ಕೊಟ್ಟಿಲ್ಲ. ಅವ್ನು ಕೊಟ್ಟಿರೋ ಒಂದಷ್ಟು ನರಕ ಯಾತನೆಗಳು, ಮಾಡ್ಕೊಂಡಿರೋ ಖಾಸಗಿ ವೀಡಿಯೋಗಳು, ಅದರಿಂದ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಿದ್ದು ಅದೆಲ್ಲ ಇದೆ. ಅದೆಲ್ಲ ಬಿಟ್ಟು ಬರೀ ಅತ್ಯಾಚಾರ ಅದನ್ನು ಮಾತ್ರ ಹೈಲೈಟ್ ಮಾಡ್ತಿದ್ದಾರೆ. ಅದು ಅವ್ನಿಗೆ ಶಿಕ್ಷೆ ಆಗಲೇಬೇಕು ಮೇಡಮ್. ಅಂಥ ವಿಕೃತ ಮನಸ್ಸಿರೋನ್ಗೆ ಶಿಕ್ಷೆ ಆಗಲೇಬೇಕು ಅಂತಲೇ ನಾನು ಕಾನೂನು ಮೊರೆ ಹೋಗಿರೋದು.
ಫಸ್ಟ್ ಟೈಮ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಫಸ್ಟ್ ಟೈಮ್ ಕಂಪ್ಲೇಂಟ್ ಕೊಟ್ಟಿರೋ ಕಂ ಕಾಪಿ ಇಲ್ಲಿದೆ ನಮ್ಮ ಹತ್ರ. ಇದನ್ನ ಫಸ್ಟು ಪೊಲೀಸರು ತಗೋತಾರೆ. ನೈಟ್ ಇಪ್ಪತ್ತನೇ ತಾರೀಕು ಹೋದಾಗ,
ಒಂದ್ ನಿಮಿಷ ಕೇಳಿಸುತ್ತಾ?
ಇವಾಗ ಅವೇ
ಇಪ್ಪತ್ತನೇ ತಾರೀಕು ಫಸ್ಟ್ ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ಹೋಗಿ ಒಂದು ಹೆಣ್ಣು ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ಗೆ ಹೋದಾಗ ಪೊಲೀಸರು ಅವ್ರನ್ನ ಕಂಪ್ಲೇಂಟನ್ನು ತಗೋಬೇಕು. ತಗೊಂಡೆ ನೀನು ನಾಳೆ ಬಾ ಅಂತೇಳಿ ಕಂಪ್ಲೇಂಟನ್ನು ತಗೊಂಡ್ದೇನೆ ವಾಪಸ್ಸು ಕಳಿಸಿದ್ದಾರೆ. ಮತ್ತೆ ಇಪ್ಪತ್ತನೇ ತಾರೀಕು ನಾವು ಹೋದ ಬೆಳಗ್ಗೆ ಮತ್ತೆ ಕರೆದಿದ್ದಾರೆ. ಕರೆದ ಆದಮೇಲೆ ಈ ಕಂಪ್ಲೇಂಟ್ ಸರಿ ಇಲ್ಲ, ನಾನೊಂದು ಕಂಪ್ಲೇಂಟ್ ಬರೀತೀನಿ ಅಂತ ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಕೊಂಡೆ. ಫಸ್ಟ್ ಕಂಪ್ಲೇಂಟ್ ಇಲ್ಲಿದೆ. ಅವ್ರು ಅವ್ರು ಕೊಟ್ಟಿರೋಂಥ ಕಂಪ್ಲೇಂಟ್ ಅವ್ರು ಮಾಡಿಕೊಂಡು ಕಂಪ್ಲೇಂಟ್ ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಕೊಂಡಿರೋ ಕಾಪಿ ಇಲ್ಲಿದೆ. ನಾವು ನ್ಯಾಯ ಅಂತ ಕೇಳಕ್ಕೆ ಹೋದ್ರೆ ಅವ್ರು ಬರೀ ನಮ್ಮ ಮೇಲೆ ಅನ್ಯಾಯ. ಸ ಸ್ಟೇಷನ್ ಏನಕ್ಕೆ ಹೋಗ್ತಾರೆ? ಒಂದು ನ್ಯಾಯ ಬೇಕು, ನ್ಯಾಯ ಕೊಡಿಸ್ತಾರೆ. ಪ್ರತಿ ಸಾರಿ ಪ್ರತಿ ಕಡೆ ಹೇಳೋದೇನು, ಏನೇ ಆಗಲಿ ಸ್ಟೇಷನ್ಗೆ ಹೋಗ್ಬೇಕು, ಪೊಲೀಸರು ನಮ್ಗೆ ನೆರವಾಗ್ತಾರೆ, ಪೊಲೀಸರು ನಮ್ಗೆ ಅನುಕೂಲ ಮಾಡ್ಕೊಡ್ತಾರೆ. ಅದೇ ಪೊಲೀಸರು ನಮ್ಮ ವಿರುದ್ಧ ಕಂಪ್ಲೇಂಟ್ಗಳು, ಅವ್ರಿಗೆ ಏನೇನು ಸಾಕ್ಷಿಗಳಿಗೆ ಯಾವ್ಯಾವ್ದು ಬೇಕು ಆಪೋಸಿಟ್ ಮೇಲೆ ಕಮ್ಮಿ ಸೆಕ್ಷನ್ಸ್ ಹಾಕಿ ಅವ್ರು ಬೇಲ್ ಮಾಡ್ಕೊಂಡು, ಒಂದು ಅತ್ಯಾಚಾರಕ್ಕೆ ಅಂತೇಳಿ ಒಳಗಡೆ ಹೋದಂಥ ಜೆ ಸಿಗೆ ಹೋದಂಥವ್ರು ಕನಿಷ್ಠ ಪಕ್ಷ ಆ ಮೂರರಿಂದ ಆರು ತಿಂಗ್ಳಿಗೆ ಟೈಮ್ ಬೇಕೇ ಬೇಕು. ಆ ಥರ ಸೆಕ್ಷನ್ಸ್ಗಳು ಹಾಕಿರ್ತಾರೆ. ಅದನ್ನು ಬೇರೆ ಸೆಕ್ಷನ್ಸಲ್ಲಿ ರಿಸಲ್ಟ್ ಆಗಿ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಬೇಲ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ ಅಂಥದ್ದು ಹದಿನೈದು ದಿವಸ ವಾಪಸ್ ಬಂದಿದ್ದಾರೆ. ಪೊಲೀಸರು ಅವ್ರಿಗೆ ಯಾವ ಥರ ಅವ್ರಿಗೆ ಸೆಕ್ಷನ್ಸ್ ಹಾಕಿ ಅವ್ರನ್ನ ರಿಲೀಸ್ ಮಾಡಿದ್ದಾರೆ ಅಂತೇಳಿ ಈ ಕಂಪ್ಲೇಂಟಲ್ಲೇ ಗೊತ್ತಾಗುತ್ತೆ. ಅದರಲ್ಲೂ ಇಪ್ಪತ್ತೊಂದನೇ ತಾರೀಕು ಕಂಪ್ಲೇಂಟಲ್ಲಿ ಒಂದು ಎಫ್ ಐ ಆರ್ ಮಾಡ್ತಾರೆ. ಅದೇ ಅದೇ ದಿವಸ ಒಂದು ದಿವಸ ಬಿಟ್ಟು ಇಪ್ಪತ್ತ್ಮೂರನೇ ತಾರೀಕು ಎರಡು ಕಂಪ್ಲೇಂಟ್ ಮಾಡ್ತಾರೆ.
ಕಾನೂನು ಅವ್ರದಾ? ಕಾನೂನು ಪೊಲೀಸವ್ರ ಅಪ್ಪದೇ ಅನ್ಸುತ್ತೆ. ಕಾನೂನು ಬೆಲೆನೇ ಇಲ್ಲ. ಸ್ಟೇಷನ್ಗೆ ಹೋದ್ರೆ ಬೆಲೆ ಸಿಗುತ್ತೆ ಅಂತ ಹೋದ್ರೆ ಕಾನೂನ್ನೇ ಅವರು ಅವ್ರದ್ದು ಸ್ಟೇ ಒಳಗಡೆ ಹೋಗೋ ತನಕ ನಮ್ಮದು, ಒಳಗಡೆ ಹೋದ್ಮೇಲೆ ಅವ್ರದ್ದು ಅನ್ನೋ ಥರ ಪೊಲೀಸರು ನಮ್ಗೆ ಒಳಗಡೆ ಹೋಗಿದ ತಕ್ಷಣ ಅವ್ರು ಬಂದಿಗಳು ಮಾಡ್ಕೋತಾರೆ ನಮ್ಮನ್ನು, ಖಾಲಿ ಪೇಪರ್ಗಳ ಮೇಲೆ ಸಿಗ್ನೇಚರ್ ಮಾಡ್ಕೋತಾರೆ. ಎಲ್ಲ ಸಾಕ್ಷಿ ಆಧಾರಗಳು ಪೊಲೀಸರೇ ನಾಶ ಮಾಡ್ತಾರೆ. ಒಂದು ಸಾಕ್ಷಿಗೆ ಒಂದು ಹೆಣ್ಣು ಅಬಲೆ, ಅವಳಿಗೆ ಹೆಣ್ಣು ಗಂಡ ಇಲ್ಲ, ಮಕ್ಕಳಿಲ್ಲ, ಒಂದು ಮದುವೆ ಆಗಿಲ್ಲ, ಅಟ್ಲೀಸ್ಟ್ ಅವಳು ತಂದೆ ತಾಯಿ ಯಾರೂ ಇಲ್ಲ, ಅವ್ರ ಜೊತೆಲಿ ಉಳಿದವರು ಯಾರೋ ಒಬ್ರು ಒಂದು ಸಾಕ್ಷಿಗೆ ಅಂತ ಸಾಕ್ಷಿಗೆ ಹಾಕೋಕೆ ಹೋದಾಗ ಆ ಸಾಕ್ಷಿ ಅವ್ರನ್ನೇ ಪೊಲೀಸರು ಎದುರಿಸುವಂಥ ಕೆಲಸ ಮಾಡ್ತಾರೆ. ಆ ಎದುರಿಸುವಂಥ ಕೆಲಸ ಮಾಡೋದ್ರಿಂದ ಪೊಲೀಸ್ ಮೇಲೆ ನಿಜವಾಗ್ಲೂ ಮಾಧ್ಯಮ ಮಿತ್ರರಲ್ಲಿ ಒಂದು ನೀವು ಮಾಡೋಂಥ ನ್ಯೂಸೇ ಇದು, ನಮಗೆ ನಿಜವಾಗ್ಲೂ ನ್ಯಾಯ ಸಿಗುತ್ತೆ. ಅದರಿಂದ ನಾವು ನಿಮ್ಮ ಇಲ್ಲಿಗೆ ನಾವು ಬಂದು ಒಂದು ಹುಡುಗಿಗೆ ಅನ್ಯಾಯ ಆಗಿದೆ ಅಂತೇಳಿ ನಾವು ಇಲ್ಲಿ ಬಂದು ಅವಳಿಗೆ ಒಂದು ಪ್ರೊಟೆಸ್ಟ್ ಮಾಡೋ ಒಂದು ರೀತಿಯಲ್ಲಿ ನಿಮ್ಮ ಮುಂದೆ ನಾವು ಕೂತಿದ್ದೀವಿ. ದಯವಿಟ್ಟು ಅವ್ರು ನ್ಯಾಯ ಕೊಡಿಸಿ. ಮತ್ತೆ ನಾವು ಅದ್ರ ಮೇಲೆ ನಾವು ಮುಂದಿನ ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಹತ್ರ ನಾವು ಕಂಪ್ಲೇಂಟ್ಗಳೆಲ್ಲ ಮಾಡಿದ್ದೀವಿ. ಯಾರ್ಯಾರ ಮೇಲೆ ಮಾಡಿದ್ದೀವಿ ನೋಡಿ ಸರ್, ಇಲ್ಲೇ ಇದೆ. ಒಂದು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಎರಡು ಮಾನ್ಯ ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರ, ಮಾನ್ಯ ನ್ಯಾಯಾಧೀಶರು ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು, ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಮಾನ್ಯ ಪೊಲೀಸ್ ಆಯುಕ್ತರು, ಮಾನ್ಯ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪೊಲೀಸು ದೂರು ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಕರ್ನಾಟಕ ರಾಜ್ಯ ಮಾನವ ಹಕ್ಕು ಹಕ್ಕುಗಳ ಆಯೋಗ, ಪೊಲೀಸ್ ಉಪ ಪೊಲೀಸ್ ಆಯುಕ್ತರ ಪಶ್ಚಿಮ ವಿಭಾಗ. ನಾವು ಒಂಬತ್ತು ಇಲಾಖೆಗಳ ಮೇಲೆ ನಾವು ಒಂದು ಕಂಪ್ಲೇಂಟ್ಗಳೆಲ್ಲ ಮನವಿಗಳೆಲ್ಲ ಸಲ್ಲಿಸಿದ್ದೀವಿ. ಇದ್ರ ಮುಖಾಂತರ ನಮ್ಗೆ ನ್ಯಾಯ ಸಿಗುತ್ತೆ ಅಂದ್ಕೊಂಡಿದ್ದೀವಿ. ನ್ಯಾಯ ಸಿಗಲಿಲ್ಲ ಅಂತ ಪಕ್ಷಕ್ಕೆ ನಾವೊಂದು ಎರಡು ಸಾವಿರ ಜನ ಎಲ್ಲ ಹೆಣ್ಣು ಮಕ್ಕಳೇ ಸೇರಿ ಉಗ್ರ ಹೋರಾಟ ಮಾಡ್ತೀವಿ. ಅವ್ರಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀವಿ ಅಂತ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ.
ಸರ್, ಹೆಣ್ಮಕ್ಳಿಗೆ ನ್ಯಾಯ ಇದೆ ಅಂತಾರೆ, ಎಲ್ಲಿದೆ ಸರ್?